ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಕಾಯಿ ಕೃಷಿಯನ್ನು ನಾವು ಅಂತರ್ಬೆಳೆಯಾಗಿ ಮಾಡಿದ್ವಿ. ಅಂದರೆ ಮಹಾಗಣಿ ಪ್ಲಾಂಟೇಷನ್ನಲ್ಲಿ ಬಾಳೆಕಾಯಿ ಕೃಷಿಯನ್ನು ಅಂತರ್ಬೆಳೆಯಾಗಿ ಮಾಡಿದ್ವಿ. ಅದನ್ನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹೀಗೆ ಕೃಷಿಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಬೇಕಂದರೆ ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ. subscribe ಮಾಡ್ಕೊಳ್ಳೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ತಲುಪುತ್ತವೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಬನ್ನಿ, ಈಗ ನಾವು ಬಾಳೆಕಾಯಿ ಕೃಷಿಯಲ್ಲಿ ಬಾಳೆ ಗಿಡಗಳನ್ನು ನಾವು ಈಗಾಗಲೇ ನಾಟಿ ಮಾಡಿದ್ವಿ. ನಾಟಿ ಮಾಡಿದ್ದು ಒಂದು ವಿಡಿಯೋನ ನಾನು ಹಾಕಿದ್ದೀನಿ, ಅದು ಬೇಕಂದರೆ ಅದನ್ನು ನೋಡಿ. ಈಗ ಅಂತರ್ಬೆಳೆಯಾಗಿ ನಾವು ಯಾವ ರೀತಿ ಬಾಳೆ ಗಿಡ ಮಾಡಿದ್ವಿ, ಹಾಗೆ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ವಿ ಅನ್ನೋದನ್ನು ಈಗ ನಾನು ತೋರಿಸ್ತೀನಿ. ಅಂದರೆ ಬಾಳೆ ಗಿಡಗಳಿಗೆ ನಾವು ಒಡ್ಡನ್ನು ಹಾಕ್ತಾ ಇದ್ವಿ, ಅದು ಯಾವ ರೀತಿ ಹಾಕ್ತಾ ಇದ್ವಿ, ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಏನು ಮಾಡ್ಕಂತೀಯಪ್ಪ?
ಗಿಡ ಇದು ಬಂದ್ಬಿಡ.
ಎದ್ರ ಗಿಡ ಇವು?
ನಾನು ಬರ್ತೀನಿ.
ಎದ್ರ ಗಿಡ ಅಪ್ಪ ಇವು? ಎದ್ರ ಗಿಡ ಇವು? ಹ್ಞೂ
ಮತ್ತೆಲ್ಲ.
ಎರೆ ಬಿರ್ತಾವಪ್ಪ, ಎರೆಬಿ. ಹ್ಞೂ ಅಲ್ಲಿದ್ರು ಮುಳ್ಳಿರ್ತಾವ ನೋಡು.
ಇಲ್ಲಿ ಬಂದು.
ಹಾಂ, ಇದು ನಮ್ಮ ಮನೆ ಯೂಸಿಗೆ ಒಂದು ಗಿಡ ಹಾಕಿರೋದು ನೋಡಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಸೀತಾಫಲ.